Hello everyone, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಲಿಂಗ ಮತ್ತು ಲಿಂಗತ್ವದ ವ್ಯತ್ಯಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಲಿಂಗ ಮತ್ತು ಲಿಂಗತ್ವದ ವ್ಯತ್ಯಾಸ. ಲಿಂಗ ಎನ್ನುವಂಥದ್ದು ಜೈವಿಕ ಪರಿಕಲ್ಪನೆಯಾಗಿದೆ. ಲಿಂಗತ್ವ ಎನ್ನುವಂಥದ್ದು ಸಾಮಾಜಿಕ ಪರಿಕಲ್ಪನೆಯಾಗಿದೆ. ಲಿಂಗ ಎನ್ನುವಂಥದ್ದು ಜನನದಿಂದ ಅಥವಾ ಹುಟ್ಟಿನಿಂದ ಬಂದಿರುವಂಥದ್ದು. ಲಿಂಗತ್ವ ಎನ್ನುವಂಥದ್ದು ಜನನದಿಂದ ಅಥವಾ ಹುಟ್ಟಿನಿಂದ ಬಂದಿರುವುದಿಲ್ಲ. ಲಿಂಗವು ನೈಸರ್ಗಿಕವಾಗಿ ಬಂದಿದ್ದು, ಲಿಂಗತ್ವವು ರೂಢಿಯಿಂದ ಬಂದಿರುವಂಥದ್ದು. ಲಿಂಗವು ಯಾವುದೇ ಅವಧಿ ಹಾಗೂ ಸಂಸ್ಕೃತಿಗಳಲ್ಲಿ ಏನು ಬದಲಾಗುವುದಿಲ್ಲ. ಲಿಂಗತ್ವ ಎನ್ನುವಂಥದ್ದು ವಿವಿಧ ಸಮಾಜಗಳು, ಸಂಸ್ಕೃತಿಗಳು ಮತ್ತು ಐತಿಹಾಸಿಕ ಅವಧಿಗಳಲ್ಲಿ ಬದಲಾಗ್ತದೆ. ಲಿಂಗ ಎನ್ನುವಂಥದ್ದು ಜೈವಿಕ ಅಂಶಗಳ ಆಧಾರದ ಮೇಲೆ ನಿರ್ಧರಿಸಲಾಗಿದೆ. ಲಿಂಗತ್ವ ಎನ್ನುವಂಥದ್ದು ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಮಾನವ ನಿರ್ಮಿತವಾದಂಥದ್ದು. ಲಿಂಗ ಎನ್ನುವಂಥದ್ದು ಸ್ಥಿರ ಮತ್ತು ಸಾರ್ವತ್ರಿಕವಾದದ್ದಾಗಿದೆ. ಲಿಂಗತ್ವವು ಇದು ಕಾಲ, ದೇಶ, ಸಂಸ್ಕೃತಿ, ಕುಟುಂಬಗಳಲ್ಲಿ ಏನಾಗಿರ್ತದೆ? ಬದ್ಧವಾಗಿರ್ತದೆ. ಲಿಂಗವನ್ನು ಪರಿವರ್ತನೆ ಮಾಡಲು ಸಾಧ್ಯವಿಲ್ಲ. ಲಿಂಗತ್ವವನ್ನು ರೂಢಿ, ಆಚಾರ ವಿಚಾರಗಳಿಂದ ಪರಿವರ್ತನೆ ಮಾಡಬಹುದು. ಲಿಂಗವು ಗಂಡು ಮತ್ತು ಹೆಣ್ಣುಗಳ ನಡುವಿನ ವ್ಯತ್ಯಾಸಗಳನ್ನು ಸೂಚಿಸುತ್ತದೆ. ಲಿಂಗತ್ವವು ಸಮಾಜದಲ್ಲಿ ಅವರ ಗೌರವ, ಸ್ಥಾನಮಾನಗಳ ಕುರಿತು ತಿಳಿಸ್ತದೆ. ಲಿಂಗದ ವ್ಯತ್ಯಾಸ ನಿಸರ್ಗ ನಿರ್ಧರಿತವಾದಂಥದ್ದು. ಲಿಂಗತ್ವದ ವ್ಯತ್ಯಾಸವು ಪೋಷಿಸಿದ, ಬೆಳೆಸಿದ ವ್ಯತ್ಯಾಸಗಳಾಗಿವೆ. ಲಿಂಗ ಎಂಬ ಪದವು ಲ್ಯಾಟಿನ್ ಭಾಷೆಯ ಸೆಕ್ಷಸ್ ಎಂಬ ಪದದಿಂದ ಬಂದಿದೆ. ಲಿಂಗತ್ವ ಎನ್ನುವಂಥ ಪದವು ಲ್ಯಾಟಿನ್ ಭಾಷೆಯ ಜಿನಸ್ ಎಂಬ ಪದದಿಂದ ಬಂದಿದೆ. ವಿಡಿಯೋ ಯೂಸ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.